ದೇವೇಗೌಡರು ಸಾಹೇಬ್ರು ಬದುಕವ್ರೆ. ಪಾಪ ಬಹಳ ಜನ ಅನ್ಕೊಂಡ್ಬಿಟ್ಟವ್ರೆ, ಏನ್ ಇನ್ನೇನ್ ಕುಮಾರಣ್ಣನ ಆರೋಗ್ಯ ಎಲ್ಲಿ ಕಂಡ್ಬಿಡಪ್ಪ, ಇನ್ನೇನ್ ಜನತಾದಳ ಪಕ್ಷ ಇಲ್ಲ, ಮುಚ್ಕೋಬೇಕಾಯ್ತದೆ ಅಂತ. ನಾನು ಒಂದ್ ಮಾತು ಹೇಳ್ತೀರಣ್ಣ, ದೇವೇಗೌಡರು ಸಾಹೇಬ್ರು ಗಟ್ಟಿ ಜೀವ, ನೀವು ಬೆಳೆಸಿರ್ತಕ್ಕಂಥವ್ರು. ಕುಮಾರಣ್ಣನ ಆರೋಗ್ಯದ ಬಗ್ಗೆ ನೀವಿಟ್ಟಿರ್ತಕ್ಕಂಥ ಕಾಳಜಿ, ಚಿಂತನೆ, ನಿಮ್ಮ ಪ್ರಾರ್ಥನೆಗಳು ಇಡೀ ರಾಜ್ಯಾದ್ಯಂತ ನಾವು ನೋಡ್ತಾ ಇದ್ದೇವೆ. ಇವತ್ತು ಗಟ್ಟಿಯಾಗಿ ಹೇಳ್ತಾ ಇದ್ದೇನೆ, nikhil kumarswamy ಇವತ್ತು ದೇವೇಗೌಡರ ಕುಟುಂಬದ ಸದಸ್ಯನಾಗಿ ಇವತ್ತು ರೈತರ ಬಗ್ಗೆ ಒಂದು ಮಾತನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಯಾವ ಕಾರಣಕ್ಕೂ ಕೂಡ ಒಂದು ಇಂಚು ಭೂಮಿ ಇವತ್ತು ನಿಮ್ಮಿಂದ ಕಿತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೇನೆ, ಎಷ್ಟು ದಿನ ಬೇಕಾದ್ರೂ ಬಂದು ನಾನೇ ನಿಮ್ ಜೊತೆ ಹೋರಾಟದಲ್ಲಿ ಪಾಲ್ಗೊಳ್ತೇನೆ. ಇದು ಒಂದು ದಿನದ ಹೋರಾಟ ಅಲ್ಲ, ಈ ಹೋರಾಟ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು. ಇವತ್ತು ನಿಮ್ಮ ಜಮೀನುಗಳಿಗೆ ಇವತ್ತು ಬಂದು ಕೈಯನ್ನು ಹಾಕಿರ್ತಕ್ಕಂಥ ಈ ರಾಕ್ಷಸರಿಗೆ ಇವತ್ತು ಬುದ್ಧಿ ಕಲಿಸ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡಬೇಕಾಗುತ್ತೆ. ಒಬ್ಬ ನಿಖಿಲ್ ಕುಮಾರಸ್ವಾಮಿಯಿಂದ ಏನು ಮಾಡ್ಲಿಕ್ಕಾಗಲ್ಲ, ಒಬ್ಬ ಮಂಜಣ್ಣ ಅವರಿಂದ ಏನು ಮಾಡ್ಲಿಕ್ಕಾಗೋದಿಲ್ಲ. 80% ರೈತರು ಒಪ್ಕೊಂಡ್ಬಿಟ್ಟವ್ರಂತೆ. ಬಾರಣ್ಣ ವೇದಿಕೆಗೆ, ಉಪಮುಖ್ಯಮಂತ್ರಿಗಳೇ ಬನ್ನಿ ವೇದಿಕೆಗೆ. ಅದೇ ನಾವೊಂದ್ ಸಭೆ ಮಾಡೋದು, ನೀವೊಂದ್ ಸಭೆ ಮಾಡೋದು ಯಾಕೆ? ಬನ್ನಿ ಇಲ್ಲೇ ಕರ್ಸಿ. 3,500 ಕುಟುಂಬಗಳಷ್ಟೇ ಇರೋದು, ಒಂದ್ 15,000 ಜನಸಂಖ್ಯೆ ಇರ್ಬೋದು. ಹತ್ತೇ ಹಳ್ಳಿ. ನಿಮ್ ಯೋಗ್ಯತೆಗೆ 4 ಜನ ಶಾಸಕರು ಗೆದ್ದವ್ರಲ್ರಿ ಇಲ್ಲಿ ಈ ಭಾಗದಲ್ಲಿ ಇದಾರಲ್ಲ ಪುಣ್ಯಾತ್ಮರು ಶಾಸಕರು. ಒಂದು ದಿನ ಬಂದು ಬುಡಪ್ಪ ಆಯ್ತು, ಉಪಮುಖ್ಯಮಂತ್ರಿಗಳು ಅಲ್ಲಿ ಬೆಂಗಳೂರು ಗುಂಡಿ ಮುಚ್ಚೋದಕ್ಕೆ ಆಲೋಚನೆ ಮಾಡ್ತಾವ್ರು, ಬಿಟ್ಬಿಡುವ ಅಯ್ಯಪ್ಪನ ಮುಚ್ಕ ಬರ್ಲಿ ಗುಂಡಿನ ಬಂದು. ಆದ್ರೆ ಇಲ್ಲಿರ್ತಕ್ಕಂಥ ಶಾಸಕರು ಹತ್ತೆ ಹಳ್ಳಿ ಕಣ್ರಿ, ಎಷ್ಟ್ ದಿನ ಬೇಕು ಹತ್ತೆ ಹಳ್ಳಿ ಸುತ್ತಕ್ಕೆ? 3,500 ರೈತ ಕುಟುಂಬಗಳು, 15,000 ಜನಸಂಖ್ಯೆ. ಇದೇನಪ್ಪ ನಿಮ್ಗೆ ಕಾಳಜಿ? ಏನಾದ್ರು ರೈತರ ಪರವಾಗಿ ಒಂದ್ ಚೂರಾದ್ರೂ, ದೀನ ದಲಿತರು ಇಲ್ಲಿ ಕೂತಿರ್ತಕ್ಕಂಥ ಹೆಣ್ಣು ಮಕ್ಕಳ ಪರವಾಗಿ ಒಂದ್ ಕಿಂಚಿತ್ತಾದ್ರೂ ನಿಮ್ಗೆ ಏನಾದ್ರೂ ಪಾಪ ಮತ ಹಾಕಿ ಗೆಲ್ಸೋರಲ್ಲ. ಮಂಜಣ್ಣ ಹೇಳ್ದಂಗೆ ರಾತ್ರಿ ರಾತ್ರಿ ರಾಮನಗರಕ್ಕೆ ಬರ್ತೀರಿ, ಮಾಗಡಿಗೆ ಬರ್ತೀರಿ, ಅದೆಂತದ್ದು 5,000 ರೂಪಾಯಿ ಕೂಪನ್ ಅಂತೀರಿ. ನಿಮ್ ಯೋಗ್ಯತೆಗೆ ಕೊನೆ ಪಕ್ಷ ಓಟ್ ಹಾಕ್ತಕ್ಕಂಥ ಮುಕ್ತ ಜನಗಳಿಗೆ ಕೂಪನ್ನ ಅದೆಂತದ್ದು ರೇಷನ್ ವ್ಯವಸ್ಥೆ ಏನಾದ್ರು ಮಾಡಿದ್ರೇನ್ರಿ? ಕೊನೆ ಪಕ್ಷ ಓಟ್ ಹಾಕ್ಸ್ಕೊಂಡ್ರಿ, ಕೊನೆಗೆ ಸೈಲೆಂಟ್ ಆಗಿ ನಿಮ್ ಲೀಡರ್ಗಳು ಕಳ್ಸೋದು. ಅದೇನ್ ಕಾರ್ಡ್ ಕೊಟ್ಟಿದೀವಿ ಕಿತ್ಕೊ ಬಂದ್ಬಿಡು, ಯಾಮಾರ್ಸಿ ಮಾತಾಡ್ಕೊಂಡು ಬತ್ತ ಮಂಜಣ್ಣ ರೇಷನ್ ಬಂತ 5,000 ರೂಪಾಯಿದು.
ಅಮ್ಮ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಹೆಂಗೆ ಅಂದ್ರೆ 5 ವರ್ಷಕ್ಕೊಮ್ಮೆ ಚುನಾವಣೆ, ಒಂದೇ ದಿನ ನಿಮಗ್ ಮತ ಹಾಕೋದಕ್ಕೆ ಟೈಮ್ ಸಿಗೋದು, ಬೆಳಗ್ಗೆಯಿಂದ ಸಂಜೆ 5 ಗಂಟೆವರೆಗೂ. ನೀವು ಒಳ್ಳೆಯವ್ರಿಗೆ ಮತ ಹಾಕ್ತಿರೋ ಅಥವಾ ರಾಕ್ಷಸರಿಗೆ ಮತ ಹಾಕ್ತಿರೋ ಆಲೋಚನೆ ಮಾಡಿ ಹಾಕ್ಬೇಕಮ್ಮ. ಇಲ್ಲಾಂದ್ರೆ ಇಂಥ ಪರಿಸ್ಥಿತಿಗಳು ಇವತ್ತು ನಮ್ಮ ಜಿಲ್ಲೆನಲ್ಲಿ ಉಟ್ಕೊಂಡಿದೆ ಅಂತಕ್ಕಂಥದ್ರೆ, ಇಂಥ ಸ್ಥಾನದಲ್ಲಿ ಇವತ್ತೇನಾದ್ರೂ ಕುಮಾರಣ್ಣ ಅವ್ರು ಕೂತಿದ್ರೆ, ಅವತ್ತು ಯಾವ ರೀತಿ ಕುಮಾರಣ್ಣ ಅವರು ರೈತರನ್ನ ಸೌಹಾರ್ದಯುತವಾಗಿ ಕರೆಸಿ ಕೃಷ್ಣ ಕಚೇರಿಯಲ್ಲಿ ಗಂಟುಗಟ್ಟಲೆ ಕೂರಿಸ್ಕೊಂಡು 2ರಿಂದ 3 ಸಭೆಗಳು ಮಾಡಿದ್ರು. ಇವತ್ತೇನಾದ್ರೂ ಕುಮಾರಣ್ಣ ಅವರು ಈ ಸ್ಥಾನದಲ್ಲಿ ಕೂತಿದ್ರೆ ನಿಮ್ಮ ಆದೇಶನೇ ಅಂತಿಮ ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ಇದನ್ನ ಸಂಪೂರ್ಣವಾಗಿ ಕೈ ಬಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಇದು ಕೇವಲ ನಾವು ಇಲ್ಲಿ ಹೋರಾಟ ಇಲ್ಲಿ ಕೂತ್ಕೊಂಡು ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲಣ್ಣ. ಈಗ ಚನ್ನರಾಯಪಟ್ಟಣ ಹೋಬಳಿ ಅವ್ರಿಗೆ ಮಾತಾಡ್ತಾ ಇದ್ರಿ, ಕೆಡಿಬಿ ಅಕ್ವಿಸಿಷನ್ ಮಾಡ್ತು, ಯಾಕಂದ್ರೆ ರೈತರು ಮತ್ತೆ ಇನ್ನ 4ನೇ ಬಾರಿ 3 ಬಾರಿ ಅಕ್ವಿಸಿಷನ್ ಮಾಡಿದ್ರು ಚನ್ನರಾಯಪಟ್ಟಣ ಹೋಬಳಿ ದೇವನಹಳ್ಳಿ ತಾಲೂಕು. ಇನ್ನೊಮ್ಮೆ ಅಕ್ವಿಸಿಷನ್ ಮಾಡಿದ್ರೆ ಅಲ್ಲಿ ಯಾವ ರೈತರು ಉಳಿತಾ ಇರಲಿಲ್ಲ. 1000ಕ್ಕೂ ಹೆಚ್ಚು ದಿನ ರೈತರು ಹೋರಾಟ ಮಾಡಿದ್ರು. ಇದು ಒಂದು ದಿನದ 2 ದಿನದ ಹೋರಾಟ ಆಗ್ಲಿಕ್ಕೆ ಆಗೋದಿಲ್ಲ. ಇವರು ಅಷ್ಟು ಸುಲಭವಾಗಿ ಈ ರಾಕ್ಷಸರು ನಿಮಗೆ ಬಗ್ಗದಿಲ್ಲ. ಇವ್ರನ್ನ ಬಡಿದು ಬಗ್ಸ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥದ್ದು ಇಲ್ಲಿ ಎದುರುಗಡೆ ಕೂತಿರ್ತಕ್ಕಂಥ ರೈತರಿಗೆ, ನಮ್ಮ ರೈತ ಹೆಣ್ಮಕ್ಳಿಗೆ. ದಯವಿಟ್ಟು ಒಂದು ಮಾತನ್ನ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ, ಇಲ್ಲಿಂದಲೇ ಪಾದಯಾತ್ರೆ ಮಾಡ್ತಕ್ಕಂಥದಕ್ಕೆ ನಾನು ಸಿದ್ಧ ಇದ್ದೇನೆ. ನಡೀರಿ ಕೃಷ್ಣ ಕಚೇರಿಗೆ ಹೋಗೋಣ, ಮುಖ್ಯಮಂತ್ರಿಗಳಿಗೆ ರೈತ ನಿಯೋಗ ಒಂದ್ ರೌಂಡ್ ಹೋಗೋಣ, ನಾವೆಲ್ಲರೂ ನಿಮ್ ಜೊತೆ ಬರ್ತೇವೆ. ಇಲ್ಲಿಂದಲೇ ಪಾದಯಾತ್ರೆ ತಗೋಣ. ಇವತ್ತು ನೀವೇನು ವಿಟ್ಟೇನಹಳ್ಳಿ ಗೋಲಿಬಾರ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು ಜೆಡಿಎಲ್ಪಿ ನಾಯಕರು ಬಾಬಣ್ಣವ್ರು. ಚನ್ನಪಟ್ಟಣದಲ್ಲಿ ವಿಟ್ಟೇನಹಳ್ಳಿನಲ್ಲಿ ಆ ರೈತರ ಮೇಲೆ ಆದಂತ ಒಂದು ಪ್ರಕರಣ, ಆ ಗೋಲಿಬಾರ್ನ ಇನ್ಸಿಡೆಂಟ್ ಏನಿತ್ತು, ಅವತ್ತು ದೇವೇಗೌಡರು ಸಾಹೇಬರು ವಿಟ್ಟೇನಹಳ್ಳಿಯಿಂದ ವಿಧಾನಸೌಧದವರೆಗೂ ಪಾದಯಾತ್ರೆಯನ್ನ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ. ಜನತಾದಳ ಪಕ್ಷಕ್ಕೆ ಇತಿಹಾಸ ಇದೆ. ಜನತಾದಳದ ಪಕ್ಷದ ಇತಿಹಾಸನೇ ರೈತರನ್ನ ಕಾಪಾಡ್ತಕ್ಕಂಥದ್ದು, ರೈತರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ರೈತರನ್ನ ಉಳಿಸ್ತಕ್ಕಂಥದ್ದು. ರೈತರಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ಕೂಡ ಇವತ್ತು ನಾನಿಲ್ಲಿ ಬೊಗಳೆ ಭಾಷಣ ಮಾಡೋದಕ್ಕೋಸ್ಕರ ಬಂದಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತು 1 ಇಂಚ್ ಭೂಮಿನೂ ಕೂಡ ಇವತ್ತು ಅಂತಕ್ಕಂಥದಕ್ಕೆ ಇವತ್ತು ಏನು ರಾಕ್ಷಸಗಳ ಕೈ ಹಾಕಿದ್ದಾರೆ, ಇದು ನಾವು ಕೈ ಕಟ್ಟೆ ಹಾಕೊಂಡು ಇವತ್ತು ನಾವು ಕೂತ್ಕೊಳ್ತಕ್ಕಂಥವ್ರಲ್ಲ, ರೈತರ ಮಕ್ಕಳು ಅಂತಕ್ಕಂಥದನ್ನ ಮುಂದಿನ ದಿನಗಳಲ್ಲಿ ಸವಾಲಿನ ಮೂಲಕ ಇವತ್ತು ಇದನ್ನ ಸಾಬೀತು ಮಾಡ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ಹೇಳ್ತಾ ಮತ್ತೆ ಬಹಳ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.